Myself Lalitha, age twenty six, from Anekal. ಆಮೇಲೆ E G F R regarding kidney ranges ninety to one twenty ಇರಬೇಕು ಅಂತಾರೆ. ನಂದು ಒನ್ ಫಾರ್ಟಿ ಸಿಕ್ಸ್ ಇತ್ತು, ಸೆಕೆಂಡ್ ಟೈಮ್ ಟೆಸ್ಟಲ್ಲಿ ಒನ್ ಟ್ವೆಂಟಿ ಸೆವೆನ್ ಬಂದಿದೆ. ಆಯುರ್ವೇದಿಕ್ ಡಾಕ್ಟರ್ ಹೇಳಿದ್ದಾರೆ ಹೈ ಪೊಟ್ಯಾಷಿಯಮ್ ಕಂಟೆಂಟ್ಸು ಏನೂ ತಗೊಳ್ಳೋ ಹಾಗಿಲ್ಲ ಅಂತ, ಪಥ್ಯ ಇರೋಕೆ ಹೇಳಿದ್ದಾರೆ. ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ರಿಪೋರ್ಟ್ ತೋರಿಸಿದ್ದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ತಿನ್ನಿ, ನೈಂಟಿ ಬಿಲೋ ಇದ್ದರೆ ಮಾತ್ರ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ. ಮೋರ್ ದೆನ್ ಒನ್ ಟ್ವೆಂಟಿ ಇದ್ದರೆ ಪ್ರಾಬ್ಲಮ್ ಆಗುತ್ತಾ ಆರ್ it's normal ranges ಅಂತ ಹೇಳಿ ಮೇಡಮ್ ಪ್ಲೀಸ್.
ನಿಮ್ಮ ಕಿಡ್ನಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದಿರ ನೀವು ಚೆನ್ನಾಗಿರೋದಕ್ಕೆ ಒಂದು ಸಣ್ಣ ಸಲಹೆ ಹೇಳ್ತೀನಿ, ಅದಷ್ಟನ್ನು ಮಾಡ್ಕೊಳ್ತಾ ಬನ್ನಿ. ನಿಮ್ಗೆ ಯಾವುದೇ ಒಂದು ಚೂರು ಚೂರು ಹೆಚ್ಚು ಕಡಿಮೆ ಇದ್ದರೆ ಏನು ತೊಂದರೆ ಇಲ್ಲ. ಎಲ್ಲ ಪ್ಯಾರಾಮೀಟರ್ಸು ಎಲ್ಲ ಮನುಷ್ಯನಿಗೂ ಒಂದೇ ಇರಲ್ಲ ಯಾವಾಗಲೂ. ನಾವೆಲ್ಲರೂ ಒಂದೇ ಸೈಜು, ಒಂದೇ ಅಳತೆ ಇದ್ದೀವ, ಒಂದೇ ಅಳತೆ ಕಣ್ಣು, ಒಂದೇ ಅಳತೆ ಮೂಗು, ಒಂದೇ ಅಳತೆ ಬಾಯಿ ಇದೆಯಾ? ಖಂಡಿತ ಇಲ್ಲ. ಅದರಿಂದ ನೀವು ಪುನರ್ನವ ಅಂತ ಹೇಳಿ ಒಂದು ಬೇರು ಸಿಕ್ಕತ್ತೆ. ಆ ಬೇರು ತಂದು ಅವಾಗವಾಗ ಒಂಚೂರು ಜಜ್ಜಿ ಒಂದು ಸಣ್ಣ ಸಣ್ಣ ತುಂಡನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಕಷಾಯ ಮಾಡ್ಕೊಂಡು ಕುಡಿತಾ ಬನ್ನಿ. ನೀವು ಧೈರ್ಯವಾಗಿರ್ಬೋದು, ಏನು ಬೇಕಾದ್ರೂ ತಿನ್ಬಹುದು. ಹಾಗಾಗಿ ಯಾರಿಗೋ ಎಷ್ಟೋ ಇತ್ತಂತೆ, ಇನ್ಯಾರಿಗೋ ಇನ್ನೆಷ್ಟೋ ಇತ್ತಂತೆ, ನನಗೆ ಇಷ್ಟಿದೆಯಲ್ಲ, ಆ ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. ದಯಮಾಡಿ, ನಿಮಗೇನೂ ಆಗಿಲ್ಲ. ನನ್ನ ಪ್ರಕಾರ ನಿಮಗೆ ಕಿಡ್ನಿಗೆ ಏನೂ ತೊಂದರೆ ಆಗಿಲ್ಲ. ಹಾಗಾಗಿ ಇದಿಷ್ಟು ಪ್ರಯತ್ನವನ್ನು ಮಾಡಿ.
ಭೋಜನ.